ಹಲೋ ಯಾಕಪ್ಪ ಕಟ್ ಮಾಡ್ದೆ ಕಂದ?
ಹಲೋ, ಹಲೋ,
ಯಾಕಪ್ಪ ಕಟ್ ಮಾಡ್ದೆ ಕಂದ?
ಇಲ್ಲ, ಇದು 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 ಯಾರೋ ನಮ್ಮವರು, ನಮ್ಮ ನಮ್ಮ ಫ್ರೆಂಡ್ ಮಾಡಿದ್ರು,
ಹಾ,
ಅದು ಕಟ್ ಮಾಡಿದೆ. ಯಾರು ಯಾರು ಹೇಳಿ ಅಣ್ಣ?
ಶುಕ್ಲಾಂ ಭದರಂ ವಿಷ್ಣುಂ ಶಿಶುವರ್ಣಂ ಚತುರ್ಭುಜಂ ಪ್ರಸನ್ನವತನಂ ಧ್ಯಾಯೇ.
ಹಲೋ
ಹಲೋ,
ಯಾರು ಹೇಳಿ?
ಕಂದ.
ಹಲೋ
ಕಂದ,
ಹೇಳಿ.
ಏನ್ ಮಾಡ್ತಿದ್ಯ ಮಗನೇ?
ಏನಿಲ್ಲ, ಇದು ಚಿಕನ್ ಅದು ಮಾಡಿದ್ರು, ಇನ್ನು ಊಟ ಮಾಡಿಲ್ಲ. ಅವ್ರ್ಯಾರೋ ನಮ್ಮ ಸಂಬಂಧಿಕರು ಬಂದಿದ್ರು.
ನಾನ್ ಕಣೋ ಕಂದ,
ಯಾರು ಹೇಳಿ?
ನಾನ್ ಕಣೋ ಸ್ವಾಮಿ.
ಸ್ವಾಮಿ, ಇದು ಇದೇನಲ್ಲ, ಈ ಲೆಕ್ಕ ಹೊಡೆದಿತ್ತು ಅಂದ್ರೆ ಸರ್ ಹತ್ರ
ಹಾ ಲೇ, ನಾನ್ ಕಣೋ ಕೂದ್ಲು ಸ್ವಾಮಿ.
ಇವರು ಸ್ವಾಮಿ. ಇದು ನಾನ್ ನಮ್ಮ ಇವ್ ಸ್ವಾಮಿ ಅಂದ್ರೆ ಗೊಲ್ದ್ರ ಸ್ವಾಮಿ ಅಂತ ಅಗಲಗುಂಟೆ ಪಾಳ್ಯದವರು.
ಅವ್ರಲ್ಲ ಕಣೋ ಕಂದ.
ಹೇಳಿ ಸ್ವಾಮಿ, ಯಾಕೆ ಇನ್ನ ಇದು ಹುಷಾರಿದ್ರ? ಹುಷಾರಾಯ್ತ್ರ?
ಹ್ಞೂ ಕಣೋ, ಹುಷಾರಾಗಿ ಹುಷಾರಾಯ್ತು.
ಅಲ್ಲ, ಇದು ಕೊರೋನಾ ಏನೋ ಬಂದಿರ್ಲಿಲ್ವಾ?
ಇಲ್ಲ ಇಲ್ಲ, ಕೊರೋನಾ ಏನೋ ಬಂದಿಲ್ಲ.
ಹಲೋ ಏನಾಯ್ತು ಸ್ವಾಮಿ?
ಹಲೋ, ಗ್ಯಾಸ್.
ಹಲೋ, ಇವರು ಗ್ಯಾಸ್ಟ್ರಿಕ್ ಸ್ವಾಮಿ ನಿಮ್ಮ ಇದೆ ನಂಟವ್ರು ಇವ್ರೇ.
ಹಾ ಹೇಳು.
ಯಾವ್ದೋ ರಾಂಗ್ ನಂಬರ್ ಮಾಡಿದ್ರ ನೋಡಿ, ಗ್ಯಾಸ್ಟ್ರಿಕ್ ಸ್ವಾಮಿ.
ಲೇ
ನಿನ್ನ ಅಮ್ಮ ಈಗ ಎಲ್ಲ ಸಾಲ ಮಾಡಿ ಕೋಳಿ ತಂದಲ್ಲ ನೀನ್. ಆಯ್ತು ಸ್ವಾಮಿ, ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀವಿ.
ಕಂದ, ಒಂದ್ ನಿಮಿಷ ತಡಿಯೋ.
ನೀನ್ ಸ್ವಾಮಿನ ನೀನ್ ನಿನ್ನ ನಿನ್ನ ಊಸ ಕಂಟ್ರೋಲ್ ಮಾಡ್ಕ ಸ್ವಾಮಿ, ನಿನ್ನ ಊಸ ಊ ಸ್ವಾಮಿ, ತೋಡ್ ಸ್ವಾಮಿ.
ಲೇ ಕಂದ,
ಏಕಂದ ಇದು ಈ ಹದಿನೈದು ಜನಕ್ಕೆ ಹದಿನೈದು ಜನಕ್ಕೆ ಒಂದೇ ಸಲನ ಹೊಟ್ಟೆ ತುಂಬ್ಕೊಳ ಅಷ್ಟು ಊಸ್ಬಿಡ್ತೀಯ. ಹ್ಮ್
ಲೇ, ನಿನ್ಗೆ ಒಳ್ಳೇದ್ ಮಾಡ್ಬೇಕಾದ್ರೆ ಏನು ಇವೆಲ್ಲ ನಿನ್ಗೆ?
ಹಾ, ಒಳ್ಳೇದ್ ಮಾಡ್ದಲ್ಲ ಅವ, ಗಾರೆನೆಲ್ಲ ಆಗೋಯ್ತೆ ನಮ್ದು ಕೂದ್ಲು.
ಆ? ಲೇ ಕಂದ,
ಆ ಏಕಪ್ಪ,
ಲೇ ಮಗನೇ,
ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನ್ಗೆ, ಅದೇ ಇನ್ನೊಂದ್ಸಲ ಮಗನೇ ಅಂತ ಕೂಗಿರೆ.
ಮಗನೇ, ಅಪ್ ಅಪ್ಪನ್ ಮೇಲೆ ಸಿಟ್ ಮಾಡ್ಕಂತೇನೋ?
ಒಂದು ಸಿಟ್ಟ. ಆ, ನೀವು ನಿಮ್ಮ ಹತ್ರ ಎಲ್ಲ ಸ್ವಾಮಿಗಳಾಗೋತ್ತಿಗೆ ಅಚ್ಚುಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರಗೆ ಹೋಗ್ತಾ ಇರೋದು.
ಲೇ ಕಂದ, ದಾರುಣ ವ್ಯಕ್ತ ವಿಂಟಂ ಪುಲಿಸಿತದಂ ನಾಕ್ತೊರೆ.
ಹಾ
ಹಾ ವೆಂಕಟಾಚ ತೊಂಬದೆ ನಾ ಬಾರ್ದಲೇ ನಾ ಸುಮ್ತಲೇ.
ಹಾ ನಾವ್ ಇದು ಬರಲ್ಲ, ಹಿಂದಿ ಬರಲ್ಲ ನನಗೆ.
ಹಿಂದಿ ಎಲ್ಲ ಕಣದು ಸಂಸ್ಕೃತ.
ಹಾ, ಸಂಸ್ಕೃತ ಬರಲ್ಲ.
ಬರ್ದಿದ್ರು ಪರವಾಗಿಲ್ಲ ಕಣೋ, ಅದನ್ ಕೇಳೋ ಶಾ ಇದು.
ಕೇಳ ಹೋಗಬಾರ ಅನ್ಬೇಡ, ಅಚ್ಚುಕಟ್ಟಾಗಿ ಮಾತಾಡಿಸ್ರಿ, ನಮಗೂ ಬೆಲೆ ಐತೆ.
ಲೇ ಮಗನೇ,
ನೋಡ ಎಷ್ಟ್ ಸಲ ಅಂತ ಮಗನೇ ಅಂತ. ಅದೇ ಮರ್ಯಾದೆ ಕೊಟ್ರಿ, ಮರ್ಯಾದೆ ಕೊಟ್ರಿ.
ಮಗನೇ ಮಗನೇ,
ಹೇಳಿ. ಹಾ ಹೇಳಿ.
ಏನ್ ಮಾಡ್ತಿದ್ಯೋ?
ಇಲ್ಲಿ ಕುತ್ಕೊಂಡು ಇದು ಮಾಡ್ತಾ ಇದು ಚಳಿ ಆಗ್ತಾ ಐತೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ,
ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ
ಪಂಚೋಳಿ ಕೈ ಕಳೋ.
ಪಂಚವಳಿಕೆ
ಹ್ಮ್
ನೀನು ಸ್ವಾಮಿನಾ ನೀನು?
ಹ್ಞೂ ಕಣ, ಯಾಕೋ?
ಅದ್ರೊಳಗೆ ಕೈ ಕಂಡು ಅಲ್ಲಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರೆ ಅಂತ ಸ್ವಾಮಿಗಳೇ.
ಸ್ವಾಮಿಗಳೇ, ಸ್ವಾಮಿ ಅನ್ಬೇಕು ಭಕ್ತಿಯಿಂದ.
ಸ್ವಾಮಿ
ಹಾ
ನಿಮ್ಮಂತರ ಹಿಂಗೆಲ್ಲ ಹೇಳ್ಕೊಡೋದಕ್ಕೆ ಪಂಚವಳಿ ಕೈ ಕೇಳ್ರಿ, ಆಮೇಲೆ ಇದು ನೀರಾಗಿ ಇದೆಂತದು ಅದು ಇದು ಕಿತ್ಕೊಡ್ರಿ ಅಂತ ಅನ್ನೋದಕ್ಕೆ ಮತ್ತೆ ಬರ್ಬಾರ್ದ ಟೈಮಾಗ ಮಳೆ ಬರ್ತೈತೆ, ಬರ್ಬಾರ್ದೆಲ್ಲ ಕಾಯಿಲೆ ಬರೋದು. ಈಗ ಹಿಂಗೆಲ್ಲ ನಿಮ್ಮಂತರ ಸ್ವಾಮಿಗಳು ಹೆಚ್ಚಾದ್ಮೇಲೆನೆ ಈ ಕೊರೋನಾ, ಆಮೇಲೆ ಇದೆಂತದು ಇವಾಗ ಎಂತದು ಆಫ್ರಿಕಾ ಕೊರೋನಾ, ಎರಡನೇ ಶಿಫ್ಟ್ ಕೊರೋನಾ, ಮೂರನೇ ಶಿಫ್ಟ್ ಕೊರೋನಾ ಅಂತಾನ ಬಂದಿರೋದು ಏನ್ರಿಂದ ಹೇಳಿ? ನಿಮ್ಮಂತರ ಎಲ್ಲೆಲ್ಗೋ ಕೈ ಹಾ ನಿಮ್ಮಂತರ ಎಲ್ಲೆಲ್ಗೋ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡ್ಕೊಟ್ರದಕ್ಕೆ ಎಂತೆಂತದ್ದು ಕಾಯಿಲೆ ಬರ್ತಾ ಇರೋದು ಈಗ.
ಲೇ ಲೇ ನಾನು ಭಕ್ತಿಯಿಂದ ಪೂಜೆ ಮಾಡಿರ್ತೀನಿ ಕಣ, ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು.
ಭಕ್ತಿಯಿಂದ ಮಾಡಿದ್ರಾ ಪಂಚವಳಿ ಕೈ ಕಂಡು?
ಹ್ಮ್ ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು.
ಅಲ್ಲ ನೀನು ನಿನ್ನ ಸಮೇತ ಸುಟ್ಟ ಹಾಕ್ಬಿಡೋಣ ಅಂತ ಸಿಟ್ಟು ಬರ್ತೈತೆ. ಪಂಚವಳಿ ಕೈ ಕಂಡು ಲಕ್ಕ ಲಕ್ಕ ಅಂತಿದ್ದಂಗೆ ಕೊರೋನಾ ಲಕ್ಕ ಲಕ್ಕ ಅಂತ ಹೊರಟೋತ.
ಹ್ಮ್
ಅಲ್ಲಲ್ಲ ಇವ್ರೇ, ನಿಮ್ಮ ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ನೀನೊಂದ್ಸರಿ ಹಾ
ನಿಮ್ಮ ಹೆಸರು ಲಕ್ಕ ಲಕ್ಕ ಸ್ವಾಮಿ.
ಅಲ್ಲ, ಅಲ್ಕಟ್ ಸ್ವಾಮಿ,
ಯಾ ಯಾವ ಊರು ತಾಲೂಕು, ಯಾವ ಯಾವ ಊರು, ಯಾವ ರಾಜ್ಯ ಇದೆಂತದ್ದು, ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ನೀವಿರೋದು ಜಾಗ?
ಅಲ್ಕಟ್ ಸ್ವಾಮಿ, ಬುಗುಡ್ನಳ್ಳಿ ಪೋಸ್ಟ್, ಬುಗುಡ್ನಳ್ಳಿ ಬುಗುಡ್ನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ, ಬಳ್ಳಾಪುರ.
ಹಾ ಅಲ್ಕಟ್. ಹಾ ಬಳ್ಳಾಪುರ
ಹ್ಮ್
ನಮ್ಮೂರಲ್ಲ, ನಿಮ್ಗು ನಿಮ್ದು ನೀವು ಸ್ಥಳ ವಾಸ ಇರೋದು ಯಾವ ಊರು?
ಅದೇ ಬ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ?
I hello ಐಕರಿ ಸ್ವಾಮಿ, ನಿಮ್ ಸವಾಸ ಸಾಕು.
ಹಾ ಏ ಕಂದ, ತಡಿಯ ಒಂದ್ ನಿಮಿಷ ತಡಿಯ.
ಏಕ
ಲೇ ಮಗನೇ,
ಲಕ ಸ್ವಾಮಿ ಅಂದ್ಬಿಟ್ರೆ ಲಕ ಲಕ ಅಂತ ಕೊರೋನಾ ಹೋಗ್ತಿದಂತೆ.
ಲೇ ಮಗನೇ,
ನನ್ನ ಮಗನೇ ಅಂತ ಅಂದ್ರೆ ಇನ್ನೊಂದ್ಸಲ ಅದೇ ನನ್ ಜಾಟ್ ಗಿಡ್ಸು, ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ.
ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷ ಆಗೈತೋ?
ನಮ್ಮ ಅಪ್ಪ ಅಷ್ಟನ ಆಗ್ಲಿ, ನಿನ್ ನೀನು ಹೇಳೋ ಮಾತಾ ಇದು. ಯಾರನ್ನ ಬಂದವ್ರಿಗೆ ಹಿಂಗೆ ಹೇಳ್ಬಿಟ್ರೆ ನೀನು ಪಂಚವಳಿ ಕೈ ಲಕ ಲಕ ಅಂತ ಅಂದ್ರೆ ಕೊರೋನಾ ಹೋಗ್ತೈತೆ, ಬುಕ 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 ಅಂದ್ರೆ ಇದು ಕೆಮ್ಮು ಹೋಗ್ತದೆ, ಲಕ ಲಕ ಅಂದ್ರೆ ನೆಗಡಿ ಹೋಗುತ್ತಾ?
ಲೇ ಮಗನೇ,
ಲೇ ಪಾಯ ಅಂದ್ರೆ ಅದೇ ನಾನು.
ಲೇ ತಡಿಯ ಒಂದ್ ನಿಮಿಷ.
ಹಾ
ನೀನು ಎಲ್ಲಿದ್ದೀಯ ಈಗ?
ನಾನು ಇಲ್ಲಿ ಸೋಳಿ ಆಗ್ತಾ ಇದ್ದೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಈಗ ಬಟ್ಲು ಮನೆಯೊಳಗೆ ಹೋಗ, ನಾನು ಹೇಳ್ದಂಗ್ ಮಾಡ.
ಬತ್ಲಿ ಮನೆ ಬತ್ಲಿ ಮನೆಗೆ
ಹೋಗ್ ಹೇಳ್ತೀನಿ,
ಯಾಕೆ?
ನಾನು ಹೇಳ್ತೀನಿ ಹೋಗ.
ಹಾ ಹೇಳಿ.
ಎಲ್ಲಿದ್ಯಾ?
ಬಾಗ್ಲಾಗಿದ್ದೀನಿ,
ಯಾವ ಬಾಕ್ಲಾಗೆ?
ಬತ್ಲಿ ಮನೆ ಬಾಗ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನಾಗೈತಿ. ಹಾ ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ,
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ
ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಅಂಡರ್ವೇರ್ ಹಾಕೊಂಡಿದ್ಯಾ, ಅದ್ರ ಮೇಲೆ ಟೌಲ್ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ, ತಲೆ ಸೈ ತಲೆ ಕಟ್ಕೊಂಡಿದೀನಿ.
ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ, ಪಂಚೆ ಉಟ್ಕೊಂಡಿದ್ಯಾ?
ಪ್ಯಾಂಟು
ಪ್ಯಾಂಟ್ ಬಿಚ್ಚು ಹೇಳ್ತೀನಿ,
ಯಾಕೆ?
ನಾನ್ ಹೇಳ್ತೀನಿ ಬಿಚ್ಚಪ್ಪ.
ಉಗುಸ್ಕಿ ಐತೆ, ಪಿನ್ ಹಾಕೊಂಡಿದೀನಿ.
ಯಪ್ಪ, ಏನ್ ಏನನ ಏನನ್ನಾಗ್ಲಿ ನೀನ್ ಪ್ಯಾಂಟ್ ಬಿಚ್ಚೋ, ಪಿನ್ನನ ಹಾಕೊಂಡಿರು, ಏನೇನ ಹಾಕೊಂಡಿರು. ಇಂಥ ಟೈಮ್ ರೆಕಾರ್ಡಿಂಗ್ ಆಗಲ್ಲ ನಿಮ್ಮ, ಬೇರೆ ಟೈಮ್
ಹಾ
ಪ್ಯಾಂಟ್ ಬಿಚ್ಚಾ?
ಇಲ್ಲ, ಪೂರ್ತಿ ಬಿಚ್ಚಿಲ್ಲ, ಉಗುಸ್ ಬಿಚ್ಚಿದ್ದೀನಿ. ಇದು ಅಂತ ಪಿನ್ನ ಬಿಚ್ಚಿದ್ದೀನಿ.
ಲೇ ಪಿನ್ನ ಬಿಚ್ಚಿ ಹೋಗ್ಲಿ, ಮಂಡಿ ತಕ ಬಿಚ್ಚಪ್ಪ ಪ್ಯಾಂಟು.
ತಿರ್ಗಾ ಇಕ್ಕಳಕ ಕತ್ಲೆ ಸಮಯ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ತಿರ್ಗಾ ಇಕ್ಕಳಕ್ಕಾಗಲ್ಲ.
ಯಪ್ಪ, ನಾನು ಬೇಕಾದ್ರೆ ಈಚೆ ಬಂದ್ ಪಿನ್ ಹಾಕೊಂಡಿವಂತೆ.
ಹಾ ಹಾ
ಪ್ಯಾಂಟು ಅರ್ಧ ಬಿಚ್ಚಿ ಹೇಳ್ತೀನಿ, ಮಂಡಿ ತಕ ಬಿಟ್ಬಿಡು ಬಿಚ್ಚಿ.
ಏನಕ್ಕೆ ಪ್ಯಾಂಟ್ ಪ್ಯಾಂಟ್ ಬಿಚ್ಚದ ಹೇಳಿ ನೀವು?
ಸ್ವಾಮಿ ಕಂದ,
ಹಾ
ಪ್ಯಾಂಟ್ ಬಿಚ್ತಾನೆ ನೀನು?
ಇಲ್ಲ, ಇದು ಕುಂಡಿ ತಕ ಬಿಚ್ಚಿದ್ದೀನಿ.
ಆ
ಕುಂಡಿ ಕುಂಡಿ ತಕ ಬಿಚ್ಚಿದ್ದೀನಿ.
ಏ ಕೆಳಗ್ ಬಿಡಪ್ಪ ಹೋಗ್ಲಿ ನೀನು. ಏ
ತಾಯಿನಾಗ ಪಿನ್ ಹೊಕ್ಕಂತ ಇದು ಪಿನ್ನ ಪಿನ್ ಐತೆ ಇದ್ರಾಗೆ.
ಈಗ ಹೋಗ್ಲಿ, ಅಂಡರ್ವೇರ್ ಕಾಣ್ತಾನಪ್ಪ. ಕಾಚ ಕಾಚ ಯಾ ಕಲರು?
ಹಾ ಇದು ಇದು ಟೀ ಪಟ್ಟಣದ ಕಲ್ಲರು.
ಟೀಪಟ್ನ ಕಲರು.
ಹಾ ಟೀ ಟೀ ಪುಡಿ ಕಲ್ಲರು.
ಅದು ಅದು ಬಿಚ್ಚು ಒಂಚೂರು, ಅರ್ಧ ಬಿಚ್ಚು,
ಆ
ಅದು ಅರ್ಧ ಬಿಚ್ಚಪ್ಪ.
ಇವು ಕೂದ್ಲು ಕೇಳಿಸ್ ಸಮೀರ ನೀವು?
ಆ
ಅದೇ ಅವಾಗ ಒಂದ್ಸಲ ಕೂದ್ಲು ಕೇಳಿಸಿದ್ರಲ್ಲ ಆ ಸಮೀರ?
ಇಲ್ಲ ಇಲ್ಲ, ಕೂದ್ಲು ಕೀಳ್ಸಲ್ಲ ಕಣ ನಾನು.
ನೀವು ನೀವು ಲಕ ಲಕ ಸ್ವಾಮಿರಾ?
ಥೋ ಹ್ಞೂ ಕಣೋ.
ಹಾ ಹೇಳಿ.
ಅಂಡರ್ವೇರ್ ಬಿಚ್ಚ ಕೆಳಿಕೆ.
ಎಳದೆ
ಹಾ
ಎಳದೆ ಹೇಳಿ ಜಲ್ದು, ಮಳೆ ಐತೆ.
ಏನ ಏನೈತಿ ಈಗ?
ಆ
ಈಗ ಅಂಡರ್ವೇರ್ ಬಿಚ್ಚಿದ್ಮೇಲೆ ನಿನ್ ಹತ್ರ ಏನಾಯ್ತು?
ಅಂಡರ್ವೇರ್ ಬಿಟ್ಟಿದ ಮೇಲೆ ನಂದು ಕೈಲಿ ಮೊಬೈಲ್ ಐತೆ.
ಕೈಯಾಗ ಮೊಬೈಲ್ ಐತಲ್ಲ, ಅಂಡರ್ವೇರ್ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಲ್ಲೇನೈತೆ?
ಅಂಡರ್ವೇರ್ ಬಿಟ್ಟಿದ ಮೇಲೆ ಅಂಡರ್ವೇರ್ ಬಿಟ್ಟಿದ ಮೇಲೆ ಇದು ಇದು ನೀವು ಕೂದಲು ಸ್ವಾಮಿಯರ?
ಥೂ ಅಲ್ಲ ಕಣೋ.
ಹಾ ಅಂಡರ್ವೇರ್ ಬಿಟ್ಟಿದ ಮೇಲೆ ಅದನ್ನ ಹೇಳೋಣ. ಇದು ಇದೆಂತದು ಎಲ್ಲಾನ ಬಿಚ್ಚಿ ಬಿಡಿಸಿ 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 ಎಲ್ಲಾನ
ಆ
ಯಾರು ಹೇಳ್ರಿ ನೀವು?
ಹಲೋ,
ನಾನು ಅಲ್ಕಟ್ ಸ್ವಾಮಿ.
ಹಾ
ಅಂಡರ್ವೇರ್ ಬಿಚ್ಚಿದ್ಮೇಲೆ ಏನೈತೆ ಅಲ್ಲಿ?
ಅಂಡರ್ವೇರ್ ಬಿಚ್ಚಿದ ಮೇಲೆ ಅಂಡರ್ವೇರ್ ಐತೆ.
ಏಯ್ ಅಂಡರ್ವೇರ್ ಕೆಳಗೆ ಕೆಳದ್ಮೇಲೆ ಅಲ್ಲೇನೈತೆ? ಅಂಡರ್ವೇರ್ ಇದ್ದ ಜಾಗದಾಗ ಏನೈತೆ?
ಓಹೋ ಇವರು ಎಲ್ಲ ನೀವು ನಿಮ್ದು ಅಂಡರ್ವೇರ್ ಬಿಟ್ಟಿದ್ಮೇಲೆ ನಿಮ್ದು ಏನೈತೆ? ಅನ್ನ ಇದು ಅದನ್ನೆಲ್ಲ ಬಾಯ್ ಬಿಟ್ಟು ಹೇಳ್ತಾರ.
ತೋ ಮತ್ತೀಗ ನಿಂತಾವ ಏನಾಯ್ತು
ಎಲ್ಲ ಪ್ರಪಂಚ ಇರೋದು ಅವ್ರ ತೋರೆ ಐತೆ.
ಈಗ ಐತಾ?
ಎಲ್ಲಿ ಇಲ್ಲ ಇಲ್ವೇ ಇಲ್ಲ. ಪ್ಯಾಂಟ್ ಬಿದ್ದೋತಿ ಪ್ಯಾಂಟ್ ಇಲ್ಲ ಟೈಮ್ ಒಂಚೂರು ಪ್ಯಾಂಟ್ ಅಂತ ಇದು ಇಲ್ಲ ಆಚೆ ಕಡೆಗೆ ಹೋಗ್ರಿ ನೀವು. ನಮ್ಮ ಇಲ್ಲ ಕಮ್ಮ ಏ ಟೈಮ್ ಬರ್ತೀನಿ. ನಿಮ್ಮ ಪ್ಯಾಂಟ್ ಕಿತ್ತಾಕಿ ಕಿತ್ತೋತಲ್ಲ ಪಿನ್ನಲ್ಲಿ ಪಿನ್ನೆಲ್ಲ.
ಹಲೋ.
ಯಾರು ಇವ್ರಾ?
ನಾನು ನಾನು ಅಂದ್ರೆ ಎಲ್ಲಿ ಇಷ್ಟೊತ್ತಕ ಮಾತಾಡಿದ್ದು ಅವರು ಈಗ ಮಾತಾಡಿದ್ರಲ್ಲ ಬೆಳಗ್ಗೆಯಿಂದ ನಿಮ್ ಜೊತೆ ಫೋನಾಗೆ, ಅವರು ನಮ್ ಫ್ರೆಂಡು, ಬಾಯ್ ಫ್ರೆಂಡ್ ನನಗೆ.
ಹಾಂ ಹಾಂ ಮತ್ತಿನ ಬಾಯ್ ಫ್ರೆಂಡ್ ತಲೆ ಮಾತಾಡಿ ನನ್ನ ತಲೆ ಮಾತಾಡಿದೆ.
ಹ್ಞೂ, ನಾನು ನನ್ನ ಗಂಡನ ಜೊತೆ ಮಾತಾಡು ಅಂತ ಹೇಳ್ದೆ ಅವ್ರಿಗೆ.
ಮೂಗರ್ದ್ರ ಕೆರ ತಗೊಂಡೋಗಿ ಮೂರು ಸಲ ಬಂದು ಹೊಡೆದ್ಬಿಡ್ತೀನಿ ಸೋಳೆ ಮುಂಡೆ. ನೀವು ಕಾಯಿನ ಹಾಕ್ತೆ ನಿಮ್ಮ ಅಮ್ಮ ಎಷ್ಟು ಜನ ಕೊಟ್ಟಿವಿ ಮುಂಡೆ. ನಾನು ಸತ್ತೋಗ್ಬಿಟ್ರೆ ಕೊರೋನಾ ಸತ್ತೋಗುತ್ತಾ?
ನೀನು ಸದ್ ನಾನೆಲ್ಲ ಹೇಳಿದ್ದು ನಮ್ಮ ಬಾಯ್ ಫ್ರೆಂಡು.
ಅಂತ ನಿನ್ನಂಥವ್ರು ನಿನ್ನಂಥವ್ರು ನಿನ್ನ ಜೊತೆ ಬಂದು ಬರ್ತಾರಲ್ಲ ಅವು ಅಂಥವ್ರು ಐನೂರು ಜನ ಸತ್ತೋದ್ರು ಐವತ್ತು ಸಾವಿರ ಜನ ಬದುಕ್ತಾರೆ. ನಿನ್ನಂಥವ್ರಿಂದಲೇ ಕೊರೋನಾ ಬಂದು ಜನಗಳು ನುಣ್ಣಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಅಲ್ಲಿ ಹಾಳು ಮಾಡಿ ಜನಗಳ್ನ ದುಡ್ಡು ದುಡ್ಡು ದುಡ್ಡುಗೋಸ್ಕರನ ಕೊರೋನಾದಿಂದಲೇ ನಿಮ್ಮಂಥವ್ರು ಅಂಟಿಸ್ಕೊಂಬಂದೆ ನಮ್ಮಂಥವ್ರಿಗೆಲ್ಲ ಕೊರೋನಾ ಅಂಟಿಸಿ ಇಡೀ ಕರ್ನಾಟಕ ದೇಶದಾಗೇನೆ ಅಡ್ಕಣಂಗೆ ಮಾಡಿತ್ತು. ಸೂಳೆ ಮುಂಡೆ
ಯಾಕೋ ನಮ್ಮ ಮನೆಯವ್ರು ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವತ್ತು.
ಸರಿ ಹಾಕಿನಿ ಕಲೆ ಇತ್ತೀನಿ ಅಲ್ಲಿ ಮುಂಡೆ.
ಯಾಕೆಂದ್ರೆ ಉಪ್ಸ ನಿಮ್ಗೆ ಕೊರೋನಾ ಗಿರೋನ ಬಂದಿದ್ದ ಸತ್ತ ವೃತ್ತಿಯ ಹಂಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡ. ಗಂಟ್ಲಲ್ಲಿ ಅದು ಬಂದು ಇದಾಗ್ಬಿಟ್ಟು ಉಸಿರಾಡ್ದಿಲ್ದಂಗೆ ಆಗ್ಬಿಟ್ಟು ಆಮೇಲೆ ಹಿಂಗೆ ಆಂಬುಲೆನ್ಸ್ ತಗೊಂಡು ಹೋಗ್ಬೇಕಾದ್ರೆ ಅನ್ಕೊಂಡು.
ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೊರ್ಗೆ ಹೋಗ್ಬಿಟ್ರೆ ನೀನು ಇಡೀ ನಿನ್ನ ಹತ್ರ ಕೆಟ್ಟು ಕೆಟ್ಟು ಹಾಳಾಗಿ ಹೋಗ್ತಾವ್ರಲ್ಲ ಜನಗಳು, ಅವ್ರು ಬದುಕಕ್ಕೆ ದಾರಿ ಆಗ್ತೈತಿ.
ಹಾಂ,
ನಿನ್ನಂಥವ್ರು ಮೊದಲು ಹೊರ್ಗೆ ಹೋಗ್ಬೇಕು ಕೊರೋನಾ ಬಂದು ನೀನು.
ನೀನು ಮೊದಲು ಸತ್ತೋಗ್ಬೇಕು.
ನಿಮ್ಮ ಜನಗಳಿಗೆ ಹೋಗ್ರಿ, ನಿಮ್ಮ ಗಂಡ ಹೆಂಡತಿ ಮಕ್ಳು ಸಂಸಾರ ಚೆನ್ನಾಗಿರ್ರಿ, ನೀವು ಚೆನ್ನಾಗಿರ್ರಿ ಹೋಗ್ರಿ, ನಮ್ಮ ದುಡಿಮೆ ಏನೋ ಕಷ್ಟನ ಸುಖನ ಅನುಭವಿಸ್ತೀನಿ ಅಂತೀವಿ, ನೀವು ಯಾಕೆ ನನ್ನಿಂದ ಹಾಳಾಗಿ ಹೋಗ್ತೀರಿ ಅಂತ ಬುದ್ಧಿ ಹೇಳಿ ಕಳ್ಸಲ್ಲ ಚಿನ್ನಾಲಿ.
ಹಾಂ, ಚಿ ಏ ಲೋಪರ್ ನನ್ನ ಮಗನೇ, ನೀನು ಮತ್ತೆ ಗೊಲ್ರ ಮುಂತಕ್ಕೆ ಹೋಗೋದು, ಅಲ್ಲಿ ತಿಪ್ಟೂರ್ ಹತ್ರ ಮುಂತಕ್ಕೆ ಹೋಗೋದು.
ನಿಮ್ಮ ಅಮ್ಮ ನಿನ್ನ ನೀನೇನು ಬಂದು ನನ್ನ ದೀಪನೂ ಚಾಪೆ ಹಿಡ್ಕೊಂಬಂದು ನಾನು ಹೋಗಿರತಕ್ಕೆಲ್ಲ ಬರ್ತಿದ್ದೆಲ್ಲ ಚಿನ್ನಾಲಿ.
ಓಹೋ, ಹಂಗಾರೆ ನೀನು ಹೋಗಿದ್ದಕ್ಕೆಲ್ಲ ದೀಪನು ಚಾಕು ಹಿಡ್ಕೊಂಡು ಹೋಗ್ತೀಯಾ?
ನಿಮ್ಮ ಅಮ್ಮ ಕಿತ್ತೋದ್ ಮುಂಡೆ ಈಗ ಬಂದರೆ ಕಾಯಿಲೆ ವಾಶ್ ಮಾಡ್ಕೊಳ್ಳಿ ಕಿತ್ತೋದ್ಲು ಹುಡಿ.
ಏ ಲೇ, ನಿನಗೆ ಬದತ್ ನೋಡ್ಲ ಇವತ್ತು ನಾಳೆ, ಇವತ್ತು ಸಾಯಂಕಾಲ ಇಲ್ಲಿ ಬೆಳಿಗ್ಗೆ ಬದತ್ ನೋಡ್ಲಾ.
ಟಾಟಾ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನಮ್ಮ ಮನೆದೇವ್ರು ಕದ್ರಿ ನರಸಿಂಹಸ್ವಾಮಿ ಐತೆ.
ಏ ಏನು ಪರಮ, ಏ ಏನು ಪರಮ ಭಕ್ತ, ಏನು ನೀವು ನಮ್ಮ ಭಕ್ತಂಗೆ ಬರಬಾರ್ದು ಅಂತ ಏನು ಮಾ ಇದು ಎಲ್ಲ ಕಾಯ್ಕೊಂಡಿರ್ತವೆ ದೇವ್ರುಗಳು ಇವನ್ಗೆ.
ಈ ಕಡೆ ಚಿನಾಲಿ ಮುಂಡೆ ಹೋದ್ರು. ಹತ್ತು ಜನಕ್ಕೆ ಹತ್ತು ಜನಕ್ಕೆ ಒಳ್ಳೇದು ಮಾಡೋದು ನೋಡು, ಹತ್ತು ಜನಕ್ಕೆ ಹೆಲ್ಪ್ ಮಾಡು.
ನೀ
ನಿನ್ನ ಕೈಲಿ ಏನು ಕೊಡೋಕ್ಕಾಗದಿದ್ರೆ ನೀನು ನಮ್ಮ ಮನೆಯಿಂದ ಆಚೆಗೆ ಹೋಗೋಬೇಡ, ಯಾರನ್ನೂ ನೀನು ಫೋನ್ ಮಾಡಿ ಕರ್ಸ್ಕೋಬೇಡ. ಕಿತ್ತೋದ್ ಮುಂಡೆ
ಲೇ ಲೋಫರ್ ನನ್ನ ಮಗನೇ, ನೀನು.
ಈ ಕಡೆ ಚಿನಾಲಿ.
ಅಯ್ಯೋ, ಫ್ಯಾನ್ಸು ಇಲ್ಲ ಏನೂ ಇಲ್ಲವ. ನಾವು ಒಂದ್ ಸ್ವಲ್ಪ ಓದಿದೀವಿ ಎಸ್ ಎಲ್ ಸಿ.
ಅವ್ವ ಅವ್ವ ಅನ್ಬೇಡಿ ಸರ್. ಹಲೋ ಅಣ್ಣ, ಈ ಅಣ್ಣ
ಅಲ್ಲ, ನನಗೆ ಫೋನ್ ಮಾಡಿ ಸತ್ತಾಗಿಲ್ಲ ಅಂತ ಹೇಳಿದ್ರಿ. ಇನ್ನ ಎಲೆಕ್ಷನ್ ನಿಲ್ಬೇಕು, ಗೆಲ್ಲಿಸ್ಬೇಕು.
ಅಣ್ಣ ಕ್ಯಾಸಂದ್ರದ ಹತ್ರ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು ಅಂತ ಹೇಳಿದ್ರಲ್ಲ ಅಣ್ಣ.
ಅವ್ರು ಸುಳ್ಳು ಹೋಗಿ ನೀವು
ಅಣ್ಣ ಟಿವಿಯಲ್ಲೆಲ್ಲ ಬತ್ತೈತೆ ಅಣ್ಣ, ಟಿವಿಯಲ್ಲೆಲ್ಲ ಬತ್ತೈತೆ.
ಟಿವಿ ಗೊತ್ತಾಗ ನಾನು ಬಿ ಎನ್ ನರಸಿಂಹರಾಜು ಸಣ್ಣಪ್ಪ ಸಣ್ಣ ಲೇಟ್ ನರಸಿಯಪ್ಪ ಬಳ್ಳಾಪುರ.
ಅದೇ ಅಣ್ಣ
ನಾನೇ ಕಣ ಫೋನ್ ಮಾಡ್ತಾ ಇರೋದು.
ಅಣ್ಣ
ಯಾಕೆ ಹನ್ನೆರಡು ಮೀಟರ್ ಕೂರ್ದು ತಲೆ ತಿಂತೀರಾ?
ಅಣ್ಣ B N Narasimharaju late Narasiyappa Ballapura Tumakuru taluk.
ಅದೇ ಅವರೇ ನಿಮ್ಮ ಓನ್ ಮೆಡಿಕಲ್
ಹಾ
ನಮ್ಮನ್ನೆಲ್ಲ ಹಾಕ್ಬಾಡಿ, ನನ್ನೆಲ್ಲ ಗ್ಲೂಕೋಸ್ ಹಾಕ್ಕೊಂಬಂದಿದ್ದೀನಿ ಹಾರ್ಟ್ ಅಟ್ಯಾಕ್ ಆಗಿ.
ಅಣ್ಣ ನೀನ್ ಯಾವಾಗ ಅಣ್ಣ ಬರೋಣ, ಜಲ್ದಿ ಬರೋಣ, ನರಸಿಂಹರಾಜನ ಹೆಣ ಎತ್ಬೇಕಂಡ್ ಬಾರಣ
ಅಯ್ಯೋ ಇವನ್ ತಾಯಿನ ಹಾಕ್ಯ ನಿಮ್ಮ ನಿಮ್ಮ ಅವ್ರು ಬೆಂಗಾರ ಮಾತಾಡ್ತಾರೆ. ನಾನೇ ನರಸಿಂಹರಾಜು.
ಅಣ್ಣ. ಅವ್ರ ಹೆಂಡತಿ ಮಕ್ಳೆಲ್ಲ ಅಳ್ತಾವ್ರಣ್ಣ, ಬಾರಣ್ಣ ಜಲ್ದಿ. ಹಲೋ ಏ ಎಲ್ಲ ಮಡ್ಕೆ ಎಲ್ಲ ಬೆಂಕಿ ಹಾಕ್ರಿ, ಮಡ್ಕೆ ಮಡ್ಕೆ ಚಟ್ಟ ಕಟ್ರಿ, ಎಲ್ಲ ಗರಿ ಎಲ್ಲ ಕಟ್ಕೊಂಬರ್ರಿ,
ತಾಯಿನ ಹಾಕಿ ಉಸಿರಾಡ್ದಂಗ್ ಮಾಡಿರಲ್ಲ
ಗರಿ ಗರಿ ಎಲ್ಲ ಕಟ್ಕೊಂಬ ದೊಡ್ಡದಾಗ ಕಟ್ರಿ. ಒಣ್ಣ ತೂಕ ಜಾಸ್ತಿ ಐತಿ, ನೂರೈವತ್ತು ಕೆಜಿ ಐತಿ ನರಸಿಂಹಣ್ಣ ಹೆಣ ಭಾರ.
ನಿಮ್ಮ ಅವ್ವ ತುಳ್ಬಾರ ನಿಮ್ಮ ಅಮ್ಮನ ಕರಿ.
ಹಲೋ ಅಣ್ಣ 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 ಎಷ್ಟೊತ್ತಾಗುತ್ತೆ ಅಣ್ಣ ಬರೋದು?
ಹಾ ಹಾನ
ಹ್ಞೂ
ಅಲ್ಲೇ ಇದೆ ಒಡ್ರಳ್ಳಿ ಇದೆ ಎಂತದು? ಓಯ್ ಇದನ್ ಬಿಟ್ಟಿದ್ದೀವಿ ಯಾವ್ದು ಗೆದ್ದಳ್ಳಿ.
ಅಣ್ಣ ನರಸಿಂಹರಾಜು ಹೆಣ ಎಲ್ಲ ಕಪ್ಕಾಗ್ಬಿಡ್ತೈತೆ ಬಾರಣ್ಣ.
ತಾಯಿ ಸುಳ್ಳಿನ ಪುಣ್ಯ ಆಯ್ತಾ? ಉಸಿರಾಡ್ದಂಗ್ ಮಾಡಿರಲ್ಲ ನಮ್ಮನ್ನ. ಉಸಿರು ನೀರನ್ನೇ ಬರ್ಲಿಲ್ಲ.
ಅಣ್ಣ.
ಊಟ ಆಯ್ತಾ ಸರ್?
ಯಾವ ತಾಯಿನಾಕೆ ಊಟ ತಿಂಡಿ ಮಾಡೋ ಮನೆ ಇದಾವ ಇವು ಮನೆಗೆ ಇಲ್ಲಿ ಸೇರ್ಕೊಂಡು
ಹಾ,
ತಿಂಡಿನೂ ಇಲ್ಲ ಯಾತ್ರ
ಯಾಕೆ ಸರ್?
ಮನೆಗೆ ಇಲ್ಲ. ಯಾರು ನೀವ್ಯಾರು ಹೇಳಿ?
ನಾನು ಅಶ್ವಿನಿ ಅಂತ
ಆ
ಸರ್. ನಾನು ಅಶ್ವಿನಿ ಅಂತ ಇಂಜಿನಿಯರು.
ಹಾ,
ನಿಮ್ ರೆಕಾರ್ಡಿಂಗ್ ಎಲ್ಲ ತುಂಬಾ ಆಲ್ಮೋಸ್ಟ್ ಎಲ್ಲ ಕೇಳಿದೀನಿ ಸರ್.
ನಾವೇನ್ ರೆಕಾರ್ಡ್ ಪಕಾರ್ಡ್ ಆಡಲ್ಲ.
ಸರ್ ನೀವು ಯೂಟ್ಯೂಬ್ ಅಲ್ಲಿ ಬಿಡ್ತೀರಲ್ಲ ಅದು ರೆಕಾರ್ಡಿಂಗು.
ಇದು ನಿನ್ನ ಪೌರಾಣಿಕ ನಾಟಕ ಆಡ್ತೀವಿ ಅಷ್ಟೇ, ಇದು ಶಕುನಿ ಪಾತ್ರ.
ರೇ ಸರ್, ಸುಮ್ನೆ ತಲೆ ತಿನ್ಬೇಡ್ರಿ ನನ್ಗೆ. ಯೂಟ್ಯೂಬ್ ಅಲ್ಲಿ ಬಿಡ್ತೀರಲ್ಲ ನಿಮ್ ರೆಕಾರ್ಡಿಂಗು, ನರಸಿಂಹರಾಜು ಬಳ್ಳಾಪುರ ಅಂತ, ಅವ್ರ ರೆಕಾರ್ಡಿಂಗ್ ಕೇಳಿದೀವಿ ಅಂತ ಅಂದಿದ್ದು.
ಹಾ, ಇವ ಮಾತಾಡ್ರದ.
ಹಾ,
ಹಾ, ನಾವ್ ರೆಕಾರ್ಡ್ ಅಂದ್ರೆ ಆಟ ಆಟ ಹೇಳಿರೋದೇನೋ ಅಂತ.
ಇಲ್ಲ ಇಲ್ಲ ಎಲ್ಲ ಕೇಳಿದೀವಿ.
ಹಾ,
ತುಂಬಾ ಚೆನ್ನಾಗ್ ಮಾತಾಡ್ತೀರಾ ಸರ್ ನೀವು.
ಯಾವ ನಾಲ್ಗೆ ಕೊಟ್ರ ದೇವ್ರು ಮಾತಾಡೋದಕ್ಕೆ ಅಲ್ವರ ಅಕ್ಕಾರೆ.
ಹ್ಮ್ ಆರೋಗ್ಯನಾ ಸರ್?
ಆ
ಆರೋಗ್ಯನಾ ಸರ್?
ಒಂದ್ ಸ್ವಲ್ಪ ಆರೋಗ್ಯನೇನು ಇದು ಚಿಕನ್ ಅದು ಊಟ ಮಾಡ್ರಿ ಗ್ಯಾಸ್ಟ್ರಿಕ್. ನೀವು ಡಾಕ್ಟ್ರಾ?
ಅಲ್ಲ ಸರ್, ನಾನು ಇಂಜಿನಿಯರ್.
ಇದು ನಾ ಆರೋಗ್ಯನೇನು ಅಕ್ಕಾರೆ, ನಮ್ದು ವಯಸ್ಸಾಯ್ತು, ಗ್ಯಾಸ್ಟ್ರಿಕ್ ಒಂದ್ ಸ್ವಲ್ಪ ಮೈಕೈ ಹೊಡ್ತ,
ಹಾ ಹಾ,
ಕಣ್ಣು ಮಂಜು.
ಹೌದಾ, ಇರ್ಲಿ. ವಯಸ್ಸಾದ ನಿಮ್ಗೆ ಅಲ್ಲಿ ಏಜ್ ಎಷ್ಟು ಸರ್?
ನಂಗೆ ಎಪ್ಪತ್ಮೂರು ಎಪ್ಪತ್ಮೂರು ಎಪ್ಪತ್ನಾಲ್ಕು.
ಎಪ್ಪತ್ಮೂರು.
ಅವಾಗ ಯಾರು ಬರ್ಕಂತಾರೆ ನೀವು ಡೇಟು?
ಡೇಟ್ ಆಫ್ ಬರ್ತ್ ಎಪ್ಪತ್ಮೂರು ಎಪ್ಪತ್ನಾಲ್ಕು ಇಲ್ಲ ವಯಸ್ಸೇ ನಿಮ್ಗೆ ಎಪ್ಪತ್ಮೂರು?
ಅವಾಗ ನಮ್ಮ ಬರ್ತಿರೋದ್ ಹಂಗೆ ಆಧಾರ್ ಕಾರ್ಡ್ ಎಪ್ಪತ್ಮೂರು ಎಪ್ಪತ್ನಾಲ್ಕು ಎಷ್ಟೋ ಬರ್ಸವ್ರಿ.
ಇರ್ಲಿ ಇರ್ಲಿ ವಯಸ್ಸು. ಮತ್ತೆ ತಮ್ಮ ಧರ್ಮಪತ್ನಿ ಎಲ್ಲ ಚೆನ್ನಾಗಿದ್ದಾರಾ ಸರ್?
ಎಲ್ಲ ಚೆನ್ನಾಗಿದ್ದಾರೆ ಸ್ವಾಮಿ. ಅದೇ ಬಿಸಿಲು ಎತ್ಲು ಬದುಕು ಬದುಕು ಇಲ್ಲ.
ಹ್ಮ್, ಈ ಬೇಸಿಗೆ ಅಲ್ವಾ. ನಿಮ್ದು ಹಳ್ಳಿನಾ ಸರ್?
ಆ
ಅಲ್ಲ, ನೀವು ಹಳ್ಳಿಯಲ್ಲೇ ಇರೋದು ಒಂದೇ.
ಓ ಹಳ್ಳಿ ಹಳ್ಳಿಲೇ ಸ್ವಾಮಿ ಇರೋದು, ಹಳ್ಳಿ ಬಳ್ಳಾಪುರ ಅಂತ.
ಸ್ವಾಮಿ ಅಲ್ಲ ನಾನು, ಮೇಡಮ್ ಅಶ್ವಿನಿ. ಅಶ್ವಿನಿ.
ಅಶ್ವಿನಿ ಮೇಡಮ್
ಹಾ, ಅಲ್ಲ ನೀವು ತುಮಕೂರು ಹತ್ರ ಹಳ್ಳಿನಾ?
ತುಮಕೂರು ಹತ್ರ ಒಂಬತ್ತು ಕಿಲೋಮೀಟರ್ ಆಗುತ್ತೆ.
ಹೌದಾ, ಹಳ್ಳಿನಾ?
ಹಳ್ಳಿ ಹಳ್ಳಿ.
ಯಾವತ್ತನ ತುಮಕೂರು ಕಡೆ ಬಂದ್ರೆ ನಿಮಗೆ ಫೋನ್ ಮಾಡ್ತೀನಿ ಸರ್.
ಹ್ಮ್ ಮಾಡಿ ಮೇಡಮ್. ನಮ್ದೇನ್ ಏನ್ ಏನಾಗ್ಬೇಕು ಹೇಳಿ ನಿಮ್ಮ ನಮ್ಮಿಂದ?
ನಮ್ಮ ನಿಮ್ಮಿಂದ ನಮ್ಮ ಏನಿಲ್ಲ ಸರ್, ಸುಮ್ನೆ ನೋಡ್ ನೋಡ್ಬೇಕು ಅಂತ ಒಂದ್ ಕುತೂಹಲ ಅಲ್ವಾ.
ಹಾ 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 ಹಾ.
ನಮ್ಮ ಕಷ್ಟ ಸುಖಗಳನ್ನ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ಹೇಳ್ಕೊಳ್ಳೋಣ ಅಂದ್ರೆ ನಮ್ಮ ಯಜಮಾನ್ರಿಲ್ಲ.
ಹಲೋ
ಹಲೋ,
ನಮ್ದ ಹತ್ರ ಹೇಳಕಂತ ಕಷ್ಟ ಸುಖ ನಮ್ಮ ದುಡ್ಡು ಕಾಸು ಹಂಗೆಲ್ಲ ಇಲ್ಲ, ನಾವು ಸಾವ್ಕಾರಲ್ಲ.
ಅಲ್ಲಲ್ಲ ಸರ್, ದುಡ್ಡು ಕಾಸಿಂದಲ್ಲ,
ಹಾ,
ನಾವು ಕಷ್ಟ ಸುಖ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ನಮ್ ನಮ್ಮ ಯಜಮಾನ್ರು ಬೇರೆ ತೀರೋಗಿದ್ದಾರೆ ಸರ್.
ಅಯ್ಯೋ
ನಮ್ಮನ್ನ ಅಯ್ಯೋ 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 ನಮ್ಮ ಕರ್ಮ ಇದು ಏನ್ ಮಾಡೋದು ಅಂತ. ಯಜಮಾನ್ರು ತೀರೋಗಿರೋದಕ್ಕೆ ಬಿಟ್ರಿ ಯಾರನ ಒಬ್ರ ನಮ್ ಸಂಬಂಧಿಕರಾಗ್ಲಿ ಒಬ್ರನ ಮಾಡಿಲ್ವಲ್ಲ. ಏನ್ ನರಸಿಂಹರಾಜು ಚೆನ್ನಾಗಿದ್ದೀಯಾ, ನಾನ್ ನಿಮ್ಮ ಅಕ್ಕ ನಿನ್ ತಂಗಿ, ಯಜಮಾನ್ರು ಇಲ್ದಾರೆ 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 ಅಂತ ಅಂತ ಅಂದ್ಬಿಟ್ಟು ಸತ್ಯವಾಗ್ಲು ನಮ್ ಮನೆಗೆ ಹೆಂಗಸ್ರು ದಿಕ್ಕಾಪಾಲ ಗುಡಗಂಗ ಆಗೋಯ್ತಿ. ಇನ್ನೆಷ್ಟು ಏನ್ ಮಾಡೋಣ ಅಕ್ಕ, ನಾನು ಯಜಮಾನ್ರಿಲ್ಲ ನನಗೂ ಅಲ್ಲ ಸೊ ಇದೇನು ಬರೇ ಇವ್ರು ಯಜಮಾನ್ರಿಲ್ದಾರೆ ಮಾಡ್ತಾರಕ್ಕ ನನ್ಗೆ. ಹ್ಮ್
ಹೌದಾ? ಯಾಕೆ ಸರ್? ಸರ್ ಅದು ಅಲ್ಲ ಸರ್, ಅದು ನಮ್ ನಾವು ಕೇಳ್ಕೊಂಡ್ ಬಂದಿರೋದು ಸರ್.
ಥೋ,
ಅದು ನಮ್ಗ್ ದೇವ್ರ್ ಕೊಟ್ಟಿರೋ ಶಿಕ್ಷೆ ಅದು. ನಮ್ಮ ಹಣೆ ಬರ ಏನಾಯ್ತೋ ಏನೋ. ಆ ನಮ್ಮ ಯಜಮಾನರು ಸತ್ತಾಗ ಎರಡು ವರ್ಷ ಆಯ್ತು
ನನ್ಗೆ ಅಲ್ಲಿಗೆ ಬಿಟ್ಬಿಡ್ರಿ, ಅದ ಅಲ್ಲಿಗೆ ಪೂರ್ತಿ ಬಿಟ್ಬಿಡಿ. ನಾನು ಯಾವ ನಂಬರಿಗೆ ಮಾಡಿದ್ರೆ ನೋಡ್ಬಿಟ್ಟು ಮಾಡಿ ಆಮೇಲೆ.
ಸರ್. ನಾನೇನ್ ರಾಂಗ್ ನಂಬರ್ ಏನ್ ಮಾಡಿಲ್ಲ
ಸೊ ಯಜಮಾನ್ರುಗಳು ಬೇಡ ನಮ್ಗೆ ಎಲ್ಲ. ಇದೆಂತದು ಈ ಮದ್ವೆ ಆಗಿರೋರ್ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಂಗೆ. ಹ್ಮ್ ಮದ್ವೆ ಆಗಿರೋದು ಬಿಟ್ಟು ಇದು ಇದ್ರ ಅದನ್ನ ಹೇಳಲೇಬೇಡ್ರಿ ನನ್ಗೇನ್.
ಸರ್. ನಮ್ಮ ಯಜಮಾನ್ರು ಸತ್ತೋದ್ರು
ಏನು ಕಷ್ಟ ಸುಖ ಮಾಡಕ್ಕೆ ನಾವ್ ಇವ್ರ ಇದು ಅಂತದು ಏನ ಮನೆ ಹಾಕ್ಸ್ಕೊಡ್ಬೇಕ, ನಾವು ಎಮ್ ಎಲ್ ಕೆಲಸದಾಗಿದ್ದೀವ ಅಥವಾ ಅಲ್ಲ ಏನೇನೋ ಇದು ಜಿಲ್ಲಾ ಕೆಲಸದಾಗಿದ್ದೀವಿ.
ಸರ್. ನನ್ಗೆ ಯಾವ ನೀವು loan pan M L A loan ಮನೆ ಗ್ರಾಂಟು ಅವೇನ್ ಹಾಕ್ಸ್ಕೊಳಕ್ ಹೋಗ್ಬೇಡ್ರಿ
ಓ ಆಮೇಲೆ ಅದೇನೋ ಇದು ತಿಂಗಳಿಗೆ ಇದು ಎಂತದ ದುಡ್ಡು ಬಂದಿತ್ತಲ್ಲ ಗಂಡಂತಾರೆ, ಅದನ್ನ ಮಾಡಿಸ್ಕೊಡೋರ ನಾವು. ನಾವೇನ್ ಬರೇ ಅವರೇ ಮಾಡ್ತಿರಲ್ಲ ಅಂತ ಕೇಳಮ್ಮ, ನೀವು ಬರೇ ಅವರೇ ಮಾಡ್ತಿರಲ್ಲ ನೀ.
ಸರ್. ಸರ್
ಸೊ
ಸರ್ ನಮ್ಗೆ ಯಾವ ಲೋನು ಪಾನು ಏನು ಬೇಡ. ನಮ್ಗೆ ತಿಂದು ಬಿದ್ದ ಒದ್ದಾಡೋ ಅಷ್ಟೈತೆ.
ಮತ್ ಚೆನ್ನಾಗಿರೋ ಅವ್ರ ಹಣೆ ಬಾರಿತ್ತೇನೋ, ಅವ್ರ ಹಣೆ ಬಾರ ಅಷ್ಟಿತ್ತು.
ಮತ್ತೀಗ ಅಲ್ಲ, ನನ್ಗೆ ನಾನೇ ಇಂಜಿನಿಯರು, ನನ್ಗೇನೆ ಒಂದ್ ಮಂತಿಗೆ ಒಂದು ಟೂ ಲ್ಯಾಕ್ಸ್ ಸಂಬಳ ಬರುತ್ತೆ.
ಓ ಓ
ನನಗೆ ತಿಂಗಳಿಗೆ ಎರಡ್ ಲಕ್ಷ ತನಕ ವರಮಾನ ಐತೆ, ನನಗೆ ಸಂಬಳ ಬರುತ್ತೆ
ಮತ್ ಚೆನ್ನಾಗಿರುವಾಗ ಅದ್ರಾಗ ಏನೈತೆ? ಅಯ್ಯೋ ನೀನು ಗಂಡ ಏನೋ ಅವ್ರ ಹಣೆ ಬಾರ, ಅವ್ ಅಣ್ಣ ಅವ್ರ ಅಣ್ಣರ ಹಣೆ ಬಾರ ಹಂಗಿತ್ತೇನೋ.
ಸರ್. ನಾನ್ ಮಾಡಿದ್ದು ನಿಮ್ ಹತ್ರ ದುಡ್ಡು
ನನಗೆ ಮುಂದಕ್ಕೆ ನನಗೆ ಬರೀ ಅಲ್ಲೇ ಇಪ್ಪತ್ತೈದನೇ ಗಂಡಿಲ್ದಾರ ಮಾಡ್ಯವ್ರೆ ಈ ಬೆಳಿಗ್ಗೆ ಇಷ್ಟೈತಿ.
ಅಲ್ಲಲ್ಲ, ನಾವೇನ್ ನಿಮ್ ಹತ್ರ ದುಡ್ಡು ಕೇಳ್ಬೇಕು ಕಾಸು ಕೇಳ್ಬೇಕು ಅಂತ ಏನ್ ಮಾಡ್ಲಿಲ್ಲ ಸರ್.
ಅದೇ ಜಾಗ ಹೋಗ್ತಿದೆ ಅಂತ ನಾವು ಹೇಳೋದು. ಬೆಳಿಗ್ಗೆ ಬೇರೆ ಇದೇ ಜಾಗದಾರೆ ಮಾಡಿದ್ರು, ಇದೇ ಜಾಗ ಹೋಗ್ತಿದೆ ಅಂತ ನನಗೆ ಮುಂಗನ್ಸ್ ಅಷ್ಟೇ.
ಸರ್ ನೀವ್ ಏನ್ ಈ ತರ ಮಾತಾಡ್ತೀರಾ? ನಾವು ಗಂಡ ಸತ್ತೋದವ್ರು ಗಂಡ ಸತ್ತೋದವ್ರು ಅಂತ ಅವಮಾನಿಸ್ತಿದ್ದೀರಾ ನೀವು.
ಅಲ್ಲಕ್ಕ ನಾನು ಅದಲ್ಲ ಇದು
ಇಲ್ಲ, ಈಗ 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 ತಡೀರಿ, ಈಗ ಈಗ ನಿಮ್ ಹೆಂಡತಿ ಸತ್ತೋಗ್ರ ಅಂತ ನಾವು ನಮ್ ನೀವು ದೇವ್ರ ಹತ್ರ ಕೇಳ್ಕೊಂಡ್ ಬಂದಿರ್ತೀರ, ನಮ್ ಹೆಂಡತಿ ಸತ್ತೋಗ್ಲಿ ನನ್ ಗಂಡ ಸತ್ತೋಗ್ಲಿ ಅಂತ ಕೇಳ್ಕೊಂಡ್ ಬಂದಿರ್ತೀರಾ ನೀವು?
ಯಾ ಇವಾಗ ಹುಟ್ಬೇಕಾದ್ರೆ ನಾವ್ ಇವಾಗ ಇವ್ ಕರ್ಮ ಮಾತ್ರೆ ಬೇರೆ ಮುಗ್ದು
ಹಾ,
ಯಾಕೆ
ಹಲೋ
ಯಾವ ಕರ್ಮ ಅಂತ ನೋಡೋಣ ನಾವು.
Hello sir.
ನೀರ್ ಮುಟ್ಟಿನೇನೋ ಹೊರಗಡೆಗೆ ಹೋಗಿದ್ದೆ. ಹಲೋ
ಹಲೋ
ಹೇಳ್ರಿ ಇವ್ರೆ ಅಕ್ಕ.
ಅಲ್ಲ, ನೀವು ನಾವು ದೇವ್ರ ಹತ್ರ ಕೇಳ, ನಮ್ ಗಂಡ ನಮ್ಮ ಯಜಮಾನ ಸತ್ತೋಗ್ಲಿ ಜಲ್ದಿ, ನಮ್ಮ ಅಮ್ಮ ಸತ್ತೋಗ್ಲಿ, ನಮ್ಮ ಅಪ್ಪ ಸತ್ತೋಗ್ಲಿ ಅಂತ ಕೇಳ್ಕೊಂಡ್ ಬಂದಿರ್ತೀವ ನಾವು.
ಹ್ಮ್ ನನಗೆ
ಅಲ್ಲ ನೀವೇ ಹೇಳಿ, ನೀವ್ ಹೇಳಿ ಸರ್, ನಾವು ಏನ್ ಪಾಪ ಮಾಡಿದೀವಿ ಅಂತ ನಮ್ಗೆ ದೇವ್ರು ಈ ತರ ಶಿಕ್ಷೆ ಕೊಟ್ಟಾರೆ ಹೇಳಿ
ಹೊರಗಡೆಗೆ ಹೋಯ್ತು ಹೊರಗಡೆಗೆ ಹೋಯ್ತು ತಿಕ್ಕ ತೊಳ್ಕೊಂಡ ಹೆಂಗಪ್ಪ ನಾನು. ಹಲೋ, ಈಗಿನ ತುಮಕೂರಿಂದ ಬಂದೆ.
ಹಲೋ ಹಲೋ
ಹೇಳ್ರಿ.
ಅಲ್ಲ ಸರ್, ದೇವ್ರ ಹತ್ರ ನಾವು ಕೇಳ್ಕೊಂಡ್ ಬಂದಿರ್ತೀವ ನಾವು?
ಹೆಂಗ ಅವ್ರ ಹಣೆ ಬಾರದು, ನಮ್ ಹಣೆ ಬಾರ ಹಿಂಗೆ, ನಿಮ್ ಹಣೆ ಬಾರ ಹೆಂಗೆ?
ಮತ್ತೀಗ ಈಗ ಏಕ್ದಮ್ ಎಲ್ಲ ಸರ್, ಏಕ್ದಮ್ ನೀವ್ ಸತ್ತೋಗ್ಬಿಟ್ರೆ ಏನ್ ಮಾಡ್ತೀರಾ ಸರ್?
ಅದೇನ್ ನಿಮ್ ಇವ್ರೆ ಅಕ್ಕ, ನಾವು ಅದನ್ನೆಲ್ಲ ನಾವ್ಯಾಕೆ ಸತ್ತು ಹೋಗ್ತೀವೋ ಯಾರಿಗ್ ಗೊತ್ತು, ನೀವ್ ಯಾಕೆ ಸತ್ತು ಹೋಗ್ತೀರೋ ನಿಮ್ಗೆ ಹೆಂಗ್ ಗೊತ್ತು?
ಹಾ ಅಲ್ಲ ಸರ್, ಈಗ ಈಗ ಮನ್ಗಿರೋರು ಬೆಳಗ್ಗೆ ಎದೊಳ್ತಾರ ಇಲ್ಲೋ ಗೊತ್ತಿಲ್ಲ, ಇನ್ನು ಅರ್ಧ ಗಂಟೆ ಎದೊಳ್ತಾರ. ಈಗ ನೀವು ಓಡಾಡ್ತಾ ಇರ್ತೀರಾ, ಅಲ್ಲಿ ನಿಂತಿರ್ತೀರಾ, ಬಸ್ ಬಂದ್ ಗುದ್ಬಿಡ್ತಪ್ಪ, ನಿಮ್ಗೆ ಸತ್ತೋಗ್ಬಿಡ್ತೀರಾ, ಏನ್ ಮಾಡ್ತೀರಾ ಸರ್ ಅವಾಗ?
ಓಯ್, ಹೆಂಗನಾಗ ಗುದ್ಲಿ ಏನಾಗ್ಲಿ ಅದು ನೀನ್ ಯಾಕೆ ಹೇಳ್ತೀಯ? ನಿನ್ ನೋಡ್ಕ ನಿಂದು ಗಂಡ್ ಸತ್ತೋದ್ರೆ ಮತ್ತೆ
ಅಲ್ಲ ಅಲ್ಲ ಸರ್, ದಯವಿಟ್ಟು ನೀವು ತಪ್ಪು ತಿಳ್ಕೊಂಬೇಡಿ, ನಮ್ಮ ಯಜಮಾನು ಸತ್ತೋಗ್ಬಿಟ್ರಲ್ಲ ಸರ್, ಈಗ ಏನ್ ಮಾಡ್ಬೇಕು ನಾವು
ಎಮ್ ಯಜಮಾನ ಸತ್ತೋದ್ರೆ ಸಂಬಳ ಬರ್ತೈತೆ, ಇದು ಮಕ್ಕಳ ಮರಿ ಸಾಕೇನ್ ಚೆನ್ನಾಗಿರು.
ಸರ್? ಎಲ್ಲ ಸಾಕೊಂಡ್ ಚೆನ್ನಾಗಿದ್ದೀನಿ, ರಾತ್ರಿ ಹೊತ್ತು ಹೆಂಗ್ ಮನೆ ಕಂಡ್ಲಿ ಸರ್ ನಾನು?
ಇದು ಸೊಳ್ಳೆ ಗುಡ್ ನೈಟ್ ಸೊಳ್ಳೆ ಬತ್ತಿನ ಹಚ್ಕೊಂಡು ಮನೆ ಕಳ್ರಿ ರಗ್ ಓದ್ಕೊಂಡು ಯಾವ್ದನ ದೇವ್ರ ಕತೆ ಹಾಕೊಂಡು ಟಿವಿಯಾಗ ನೋಡ್ರಿ, ಮಕ್ಕಳನ್ನೇ ಗಂಡ ಅಂತ ತಿಳ್ಕೊಂಡು ಮಕ್ಕಳು ಮರಿನೇ ಗಂಡ ಅಂತ ತಿಳ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗ್ರಿ.
ಸರ್? ಆ ತರನೇ ಬಾಳ್ತಾ ಇದ್ದೀನಿ.
ಹಾ
ಈಗ ನಾವು ಕತೆ ಗೊಬ್ಬರ ಹಾಕೊಂಡು ಗುಡ್ ನೈಟ್ ಎಲ್ಲ ಹಚ್ಕೊಂಡಿದೀವಿ,
ಹಾ
ನೀವು ಹಚ್ಕೊಂತೀರಲ್ವಾ ಸರ್ ಮನೆಯಲ್ಲಿ?
ನಾವೇನು ಒದ್ಕೊಂಡ್ ರಗ್ಗು ಮಕ್ಳು
ಅಲ್ಲಲ್ಲ, ಒಂದ್ ನಿಮಿಷ ಹೇಳೋದಿಲ್ಲ, ಸೊಳ್ಳೆ ಬತ್ತಿನ ಗುಡ್ ನೈಟ್ ಏನ್ ಹಾಕೊಂಡ್ ಗೊಬ್ಬರ ಹಾಕೊಂಡ್ ಮನೆ ಕಂತೀರಲ್ವ ನೀವುನು?
ಅಯ್ಯೋ ಅವೋ ಸೆಕೆಗೆ
ಅವೆಲ್ಲ ಈಗ ಅವೆಲ್ಲ ಮಡಿಕೊಂಡು ನೀವು ಆ ಗೊಲ್ರಟ್ಟಿ ಗೊಲ್ರ ಮುಂತಕ್ ಹೋಗಿದ್ರಿಲ್ವ ಸರ್ ಮೊನ್ನೆ ನೀವು?
ಓ ಓ ಏನ್ ಮಾಡ ಆ
ಗೊಲ್ರಟ್ಟಿ ಗೊಲ್ರ ಮುಂತಕ್ ಹೋಗಿರ್ಲಿಲ್ವ ಸರ್ ನೀವು?
ಐ ಇವ್ರು ಯಾರು ಇವ್ರು ಇವ್ರ ಅಮ್ಮ.
ಹಾಂ
ಈಗ ನೀನು ನೀನು ಒಬ್ಬ ಹಿಂಗ್ ದೊಡ್ಡ ಮನುಷ್ಯ ಆಗಿ ರೇಷನ್ ಕೊಡ್ತಾನೆ ಇದ್ರೆ ನಾವೇ ನೀನು ಹೇಳ್ತೀನನ್ನ?
ಹಾಂ
ರೇಷನ್ ನೀನು ಒಂದನೇ ತಾರೀಕಿಂದ ಐದನೇ ತಾರೀಕೊಳಗೆ ರೇಷನ್ ಕೊಡ್ಬೇಕು ತಾನೆ. ಆ ನಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ, ಸೋಪ್ ಇಲ್ಲ, ಸೋಪಿನ ಪುಡಿ ಇಲ್ಲ, ಬೇಳೆ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ, ಎಣ್ಣೆ ಇಲ್ಲ, ಓಕಿ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ.
ಏಯ್ ನಿಮ್ಮ ನಿಮ್ಮ ಅವ್ರು ಹೋಗಿ ರೇಷನ್ ಕೊಂಡ್ಬಿಟ್ಟು ನೀನು ಅದಕ್ಕೆ ನನಗೆ ಫೋನ್ ಮಾಡಿದೆ?
ಹಾ ಅಲ್ಲ ಅಲ್ಲ ಕಣ, ನಾನ್ ಕೆಂಪರಂಗಮ್ಮ.
ಯಾರು ನೀವು?
ಆ ಅಕ್ಕಿ ಕೊಟ್ಟಿಲ್ಲ, ರಾಗಿ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ, ಕಾಫಿ ಪುಡಿ ಕೊಟ್ಟಿಲ್ಲ, ಟೀ ಪುಡಿ ಕೊಟ್ಟಿಲ್ಲ, ಆಮೇಲೆ ತಿರ್ಗಾ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಬೇಳೆ ಕೊಟ್ಟಿಲ್ಲ, ಹಾ ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪ್ ಕೊಟ್ಟಿಲ್ಲ, ಆ ತಿರ್ಗಾ ರಾಗಿ ಕೊಟ್ಟಿಲ್ಲ, ಆ ಗೋಧಿ ಕೊಟ್ಟಿಲ್ಲ, ತಿರ್ಗಾ ಆಮೇಲೆ ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟ.
ಅಲ್ಲ ಕೆಂಪರಂಗಮ್ಮ, ನಾನು ಸೊಸೈಟಿನಲ್ಲ. ಹಾಂ, ಅದೇ ತಿರ್ಗಾ ತಿರ್ಗಾ ಏನು ಕೊಟ್ಟಿಲ್ಲ, ತಿರ್ಗಾ ಏನು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಫೋನ್ ಮಾಡು ಅಥವಾ ಹೋಗಿ ಸೊಸೈಟಿದಾಗೆ. ನನಗೆ ಯಾಕೆ ಫೋನ್ ಮಾಡಿದೆ?
ನೀನ್ ಸೊಸೈಟಿನೇ ಅಲ್ವಾ? ಆ ನೀನ್ society ಇಕ್ಕಿದ್ಯಲ್ಲ.
I I ಕುಡು ಕುಡ್ಕ ಕುಡುಕ್ರಂಗ.
ಏ ಏಯ್ ಏಯ್ ತಡಿಯಲೇ ನೀನು, ಲೇ ನರಸಿಂಹ ತಡಿಯ.